Chamarajanagar ದ ವಿಷಯಕ್ಕೆ ಅದು ಯಾತಕ್ಕೆ ಆ ಥರ ಗ್ರಾಮಸ್ಥರಿಗೆ ಆತಂಕ ಮೂಡೋ ಅಂಥ ಸಂದರ್ಭ ಯಾಕೆ ಸೃಷ್ಟಿಯಾಯಿತು ಅಂತ ನಮಗೆ ಗೊತ್ತಿಲ್ಲ. ಆದರೆ ಮೊದಲನೇ ಈಗಲೂ ಹೇಳ್ತೀನಿ, ಮುಂದಕ್ಕೂ ಹೇಳ್ತೀನಿ, ಅವ್ರ ಆತಂಕ ಪಡೋ ಅವಶ್ಯಕತೆ ಖಂಡಿತ ಇಲ್ಲ. ಏನಾದರೂ ಆಗಲಿ, whether khata comes in our name, even then ಅವ್ರ ಆತಂಕ ಪಡೋ ಅವಶ್ಯಕತೆ ಇಲ್ಲ ಅನ್ನೋ ಅಷ್ಟು ಆಶ್ವಾಸನೆ ನಾನು ಕೊಡ್ತೀನಿ. ಮತ್ತು ಅವರು ನಾನು ಡಿ ಸಿ ಅವ್ರದ್ದು ಇದು ಕೇಳಿದೆ, ಅದೆಲ್ಲ ಅವ್ರು ಏನು ಹೇಳಿದ್ದಾರೆ, ನಮಗೆ ಯಾವ ಆಧಾರನೂ ಕೊಟ್ಟಿಲ್ಲ, ನಮಗೆ ನಮ್ಮದು ಪ್ಯಾಲೇಸ್ ಪ್ರಾಪರ್ಟಿ ಅನ್ನೋದು ಹೇಳೋದಕ್ಕೆ ಯಾವ ದಾಖಲೆನೂ ಕೊಟ್ಟಿಲ್ಲ ಅಂತ. ನಾನು ನೀವು ಇದನ್ನು ಯಾರು ಒಬ್ಬರು ನೋಡಿದ್ರೆ ಇದು ಮಾಡ್ಕೋಬೋದು. ನಾನು ಸಾವಿರದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲೇ ಬರೆದು ಎಲ್ಲ ಡಿಪಾರ್ಟ್ಮೆಂಟಿಂದನೂ ಟೇಕನ್ ಎಕ್ನಾಲೆಜ್ಮೆಂಟ್. ನೀವು ಯಾರು ಒಬ್ಬರು ನೋಡ್ಕೊಂಡು ಎಲ್ರಿಗೂ ಶೇರ್ ಮಾಡೋದಾದರೆ there is the acknowledgement copy ಇದೆ. ಎಲ್ಲ ಆಫೀಸಸ್ಗೂ, including principal secretary revenue, Chamarajanagar D C, tahsildar ಎಲ್ರಿಗೂ ಈಗಲ್ಲ, ಸಾ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲೇ ಕೊಟ್ಟಿದ್ದೀನಿ. ಅದರೊಳಗಡೆ ಕೂಡ ಲಿಸ್ಟ್ ಕೂಡ ಅಟ್ಯಾಚ್ ಆಗಿದೆ. ಅದಾದಮೇಲೆ ಈಗ ಟ್ವೆಂಟಿ ಟ್ವೆಂಟಿನಲ್ಲಿ ಅಷ್ಟರೊಳಗಡೆ ಒಂದು ಯಾವುದೋ ಒಂದು ಸರ್ವೆ ನಂಬರ್ ಒಳಗಡೆ ಯಾವುದೋ ಯಾರೋ ಒಬ್ಬರು ಒಂದು ಕೇಸ್ ಹಾಕಿದರು. ಆ ಕೇಸ್ ಕೂಡ ನಮ್ಮ ಪರವಾಗಿ ಅಲ್ಲಿ ಅದರಲ್ಲೂ ಕೂಡ ಒಂದು ಆದೇಶ ಇದೆ, ಅದಕ್ಕೂ ಖಾತೆ ಮಾಡಿ ಕೊಡಬೇಕು ಅಂತ. ಅದರಿಂದ ಆದೇಶ ಏನು ದಾಖಲೆ ಏನೂ ಕೊಟ್ಟಿಲ್ಲದೆ ನಾವು ಮಾಡಿದ್ದೀವಿ ಅನ್ನೋದು ಅವ್ರಿಗೆ ಡಿ ಸಿ ಅವ್ರಿಗೆ ಮಾಹಿತಿ ಇಲ್ಲದೇ ಇರ್ಬೋದು. ಆದರೆ ನಮ್ಮ ಕಡೆಯಿಂದ ಏನೇನು ದಾಖಲಾತಿ ಕೊಡಬೇಕೋ ಅದನ್ನು ಹದಿನಾಲ್ಕರಲ್ಲೇ ಕೊಟ್ಟಿದ್ದೀವಿ. ತಿರ್ಗಾ ಮತ್ತೆ ಈಗ ಕೂಡ ತಿರ್ಗಾ ಕೊಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದರು, ಆದರೂ ಕೊಟ್ಟಿದ್ದೀನಿ. ತಿರ್ಗಾ ಮೊನ್ನೆ ಲೆಟ್ರ್ ಬರೆದಾಗಲೂ ಕೂಡ ಕೊಟ್ಟಿದ್ದೀನಿ. ಆಮೇಲೆ ಮತ್ತು ಅವ್ರಿಗೆ ಏನು ಗೊತ್ತಿಲ್ಲ ಅನ್ನೋಕ್ಕಂತೂ ಸಾಧ್ಯ ಇಲ್ಲ. ಯಾಕೆ ನಮ್ಮ ಪ್ರಾಪರ್ಟಿ ಲಿಸ್ಟಲ್ಲಿ ಆವತ್ತಿನ ದಿನದ್ದು ಯಾರು ಚೀಫ್ ಸೆಕ್ರೆಟ್ರಿ ಆಗಿದ್ದರು ಕೆ ಶ್ರೀನಿವಾಸನ್ ಅಂತ, ಅವ್ರದ್ದು ಸಿಗ್ನೇಚರ್ ಕೂಡ ಇದೆ. ಇದು ನಮ್ಮ ಚಾಮರಾಜನಗರದ ಇದು ಇಲ್ಲಿಂದ ಶುರುವಾಗುತ್ತೆ, ಇಲ್ಲಿಂದ ಇಲ್ಲಿಗೆ ಮುಗಿಯುತ್ತೆ. ಇದರೊಳಗಡೆ ಈ ಪ್ರಾಪರ್ಟಿ ಎಲ್ಲ ಇದು ಖಾಸಗಿ ಸ್ವತ್ತು ಅಂತ ಹೇಳಿ ಅವ್ರದ್ದು ಸಿಗ್ನೇಚರ್ ಇದೆ ಇಲ್ಲಿ. ಇದನ್ನು ನೀವು ನೋಡ್ಬೋದು, ನಾವೇನು ಊಹೆ ಮಾಡ್ಕೊಂಡು ಹೇಳ್ತಾ ಇಲ್ಲ. ಇದರಲ್ಲಿ ಅವ್ರದ್ದು ಸಿಗ್ನೇಚರ್ ಇದೆ, secretary to the government ministry of states ಅವ್ರದ್ದು ವಿ ಪಿ ಮೆನನ್ ಅವ್ರದ್ದು ಸಿಗ್ನೇಚರ್ ಕೂಡ ಇದೆ. ಇದಿಷ್ಟಕ್ಕೂ ಇದರೊಳಗಡೆ ಡೀಟೇಲ್ಸ್ ಎಲ್ಲ ಇದೆ. ಇದೇ ಡೀಟೇಲ್ಸ್ನ ನಾವಲ್ಲಿ ಹಾಕಿ ಕೊಟ್ಟಿರೋದು. ಈ ಇದನ್ನು ತೋರಿಸ್ಬಿಡ್ಬೋದು, ಸಿಗ್ನೇಚರ್ ಇಲ್ಲಿದೆ. ಶೋ ದೆಮ್ that ಅವ್ರಿಗೇನು ಮಾಹಿತಿ ಇಲ್ಲ ಮಾಹಿತಿ ಇಲ್ಲ ಅಂತಲೇ ಹೇಳ್ತಾರೆ. ಐವತ್ತನೇ ಇಸ್ವಿಯಿಂದನೂ ಮಾಹಿತಿ ಇದೆ, ಆದರೆ ಯಾತಕ್ಕೆ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ ಅಂತ ಹಾಗೆ ಯಾರು ಹೇಳ್ತಾರೆ ಅವ್ರಿಗೆ ಸರಿಯಾದ ಮಾಹಿತಿ ಪಡ್ಕೊಂಡಿಲ್ಲ ಅಂತ ಕಾಣತ್ತೆ ಅಷ್ಟೇ. ಆದರೆ ನಮ್ಮ ಕಡೆಯಿಂದ ನಾನು ಆಶ್ವಾಸನೆ ಕೊಡಬೇಕಾದ್ರೆ ಅವ್ರ ಗ್ರಾಮಸ್ಥರು ಖಂಡಿತ ಆತಂಕ ಪಡೋ ಅವಶ್ಯಕತೆ ಇಲ್ಲ.
ಅವ್ರು ಆ ಥರ ಏನಾರು ಇದ್ದರೆ ನಮ್ಮ ಹತ್ರ ನೇರ ಸಂಪರ್ಕ ಮಾಡ್ಬೋದು, ನಮ್ಮ ಆಫೀಸ್ ಇದೆ. ಅವ್ರಿಗೇನಾದರೂ ಆ ಥರ ಆತಂಕ ಇದ್ದರೂ ಕೂಡ ಮಾಡ್ಬೋದು. ಬಟ್ ನಾನು ನಿಮ್ಮ ಮುಖಾಂತರ, ನಮ್ಮ ಈ ಇದ್ರ ಮುಖಾಂತರ ಅವ್ರ ಆತಂಕ ಪಡೋ ಅವಶ್ಯಕತೆ ಇಲ್ಲ.
ಅಂದ್ರೆ ಗ್ರಾಮಸ್ಥರನ್ನ ಯಾರಾದ್ರೂ ಎತ್ಕಟ್ಟುವಂಥದ್ದು ಏನಾದ್ರು ಆಗಿದೆ ಅಥವಾ ಯಾಕೆ ಗ್ರಾಮಸ್ಥರು ಈ ರೀತಿ ಆತಂಕ ಪಡ್ತಾ ಇದ್ದಾರೆ ಅಂತೇಳಿ?
ಅದ್ರ ನನಗೆ, ನಾನು ಊರಲ್ಲಿರಲಿಲ್ಲ, ಇದ್ರ ವಿಚಾರನೇ ನನಗೆ ಗೊತ್ತಿಲ್ಲ. ನಮಗೆ ಅವರು ಮಾಹಿತಿ ಇಲ್ಲ ಅಂತ ಹೇಳಿದಾಗಲೇ ನಮಗೆ ಗೊತ್ತಾದದ್ದು ಯಾತಕ್ಕೆ ಈ ಥರ ಹೇಳ್ತಿದ್ದಾರೆ ಅಂತ. ಯಾರು ಅವ್ರಿಗೆ ಆತಂಕ ಬರೋ ಥರ ಸಂದರ್ಭ ಸೃಷ್ಟಿ ಮಾಡಿದ್ದಾರೆ ಅಂತ ನಾವು ಇಲ್ಲಿ ಗೊತ್ತಿಲ್ಲ, ಅಲ್ಲಿ ಸ್ಥಳದಲ್ಲಿ ಏನಾಗಿದೆ ಅನ್ನೋದು ನಮ್ಗೆ ಗೊತ್ತಿಲ್ಲ.
ಮೇಡಮ್, ಅವ್ರಿಗಿರೋ ಆತಂಕ ನಮ್ಮ ಜಮೀನು ಕಿತ್ಕೊಂಡ್ಬಿಡ್ತಾರೆ, ನಮ್ಮ ಮನೆ ಕಿತ್ಕೊಂಡ್ಬಿಡ್ತಾರೆ, ಹಾಗಾಗಿ ನಮ್ಮನ್ನು ನಾವೆಲ್ಲಿಗೆ ಹೋಗ್ಬೇಕು ಅನ್ನೋದು ಇದು ಆತಂಕ ಇರುವಂಥದ್ದು ವಾಸ್ತವವಾಗಿ.
ಅದು ಆತಂಕ ಇದ್ದರೆ ಅವ್ರೇನು ಹೇಳ್ತಾರೆ, ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರಲ್ವಾ?
ಅದೇ ಮಹಾರಾಜರು ಗಿಫ್ಟ್ ಕೊಟ್ಟಿದ್ದಾರೆ.
ಆ ಥರ ಗಿಫ್ಟ್ ಕೊಟ್ಟಿದ್ದಾಗ ನಾವು ಕಿತ್ಕೊಳ್ಳೋ ಅವಶ್ಯಕತೆ ಇದೆಯಾ?
ಹಾಂ,
ಅದು ನನಗೆ ಗೊತ್ತು. ನನಗೆ ಆ ಗಿಫ್ಟ್ ಕೊಟ್ಟು ನಾನು ಹಿಂದೆ ಹದಿನಾಲ್ಕರಲ್ಲಿ ಕೇಳಿದ್ದೀನಿ ಅವ್ರನ್ನ. ಅವ್ರು ಆ ಥರ ಇದ್ದರೆ ನಾನು ಬರಿಬೋದಾಗಿತ್ತು. ಡಿ ಸಿಗೂ ಬರೆದಿದ್ದೀನಿ, ತಹಸೀಲ್ದಾರ್ಗೂ ಬರೆದಿದ್ದೀನಿ, ಗೌರ್ಮೆಂಟ್ ಆಫ್ ಕರ್ನಾಟಕಗೂ ಬರೆದಿದ್ದೀನಿ. ನಮ್ಗೆ ಅದ್ರ ಬಗ್ಗೆ ಏನೂ ಹೇಳಿಲ್ಲ. ಈಗ ಮೊನ್ನೆ ಅವರು ಕಂದಾಯ ಗ್ರಾಮ ಮಾಡ್ತೀವಿ ಅಂತ ಹೇಳಿದಾಗಾದರೂ ನಮ್ಗೆ ನಮ್ಮ ನಾಲೆಡ್ಜಿಗೆ ತಂದು ಮಾಡಿದರೂ ಈ ಆತಂಕ ಆಗ್ತಾ ಇರಲಿಲ್ಲ ಅಂತ ನಮ್ಮ ಭಾವನೆ.
ಅಲ್ಲ, ಮಹಾರಾಜರು ಗಿಫ್ಟ್ ಕೊಟ್ಟಿರೋದಕ್ಕೆ ತಮ್ಮಲ್ಲಿ ದಾಖಲೆ ಇಲ್ಲ.
ಯಾತಕ್ಕೆ
ಮಹಾರಾಜರು ಗಿಫ್ಟ್ ಕೊಟ್ಟಿಲ್ವ ತಮ್ಮ ಪ್ರಕಾರ?
ನನಗೆ ಗೊತ್ತಿಲ್ಲ.
ಹಾಂ, ಓಕೆ.
ಹೌದು, ಆವಾಗ ನಾನಿರಲಿಲ್ವಲ್ಲ, ನನಗೆ ಕೊಟ್ಟಿದ್ರೆ ಕೊಟ್ಟಿರಲಿ.
ಅಲ್ಲ, ಅವ್ರು ಹೇಳ್ತಾರೆ ಮಹಾರಾಜರು ಗಿಫ್ಟ್ ಕೊಟ್ಟಿದ್ದಾರೆ ಅಂತ
ಗ್ರಾಮಸ್ಥರು.
ನಾವು ಗ್ರಾಮಸ್ಥರಿಗೆ ಗಿಫ್ಟ್ ಕೊಟ್ಟಿದ್ರೆ ಅವ್ರ ಹತ್ರ ಇರುತ್ತಲ್ವ, ನಾವು ಅದನ್ನು ಯಾತಕ್ಕೆ ಅವ್ರಿಗೆ ತೊಂದರೆ ಮಾಡೋಕ್ಕೆ ಹೋಗ್ತೀವಿ?
ಗ್ರಾಮಸ್ಥರು. ಹಾಂ
ಆ ಥರ ಗಿಫ್ಟ್ ಇರೋದಿದ್ದರೆ ನಾವು ತೊಂದರೆ ಮಾಡೋಕ್ಕಾಗಲ್ಲ.
ಹಾಂ,
ಒಂದು ಪಕ್ಷ ಅದೇನಾದರೂ ಇರಲಿ, ಅವರು ಏನೇ ಕಾರಣಕ್ಕೂ ಆತಂಕ ಪಡೋ ಅವಶ್ಯಕತೆ ಇಲ್ಲ.
ಮೇಡಮ್, ಈಗಿನ ಜಿಲ್ಲಾ
ಅಲ್ಲ, ಬಟ್ ಜಮೀನು ನಿಮ್ಮ ಹೆಸರಿಗೆ ಬಂದ್ಬಿಟ್ರೆ ಅವ್ರ ಆತಂಕ ಸಹಜ ಪಡಲೇಬೇಕಾದ್ರೆ.
ನಮ್ಮ ಹೆಸ್ರಿಗೆ ಬಂದರೂ ಅವ್ರಿಗೆ ನಾನು ಆತಂಕ ಮಾಡೋ ಸಂದರ್ಭ ಸೃಷ್ಟಿ ಮಾಡಲ್ಲ. ಇದಕ್ಕಿಂತ ಇನ್ನೇನು ಆಶ್ವಾಸನೆ ಕೊಡೋಕ್ಕಾಗಲ್ಲ.
ಇನ್ನು ಅಂದ್ರೆ ತಮ್ಮ ಹೆಸರಿಗೆ ಬಂದರೂ ತೊಂದರೆ.
ಬಂದರೂ ನಾನು ಅವ್ರಿಗೆ ನಾನು ಆತಂಕ ಕೊಡೋ ಅಂತ ಇದು ಮಾಡಲ್ಲ.
ಮೇಡಮ್, ಈಗಿನ ಜಿಲ್ಲಾಧಿಕಾರಿಗಳು
ಓ ಓಕೆ
ಸಾಗುವಳಿ ಪತ್ರ ಪಡೆದಿದ್ದಾರೆ ಅಂತ ಮೇಡಮ್.
ಹೇಳ್ತಾ ಇರುವಂತದ್ದು, ತಾವು ಏನು ಪತ್ರವನ್ನ ಬರೆದಿದ್ದೀರಾ, ಪತ್ರ ತಲುಪಿದೆ, ಆದ್ರೆ ನೀವೇನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದಾಖಲೆ ಕೊಟ್ಟಿದ್ದೀನಿ ಅಂತಿದ್ದೀರಾ, ಆ ದಾಖಲೆಗಳು ಯಾವುದನ್ನು ನನಗೆ ಕೊಟ್ಟಿಲ್ಲ, ಬರೀ ಪತ್ರ ಬರ್ದಿರೋದು ಅಂತ ಹೇಳ್ತಾರೆ.
ಹಾಂ, ಹೌದು,
ಸೊ ಆ ದಾಖಲೆಗಳನ್ನ ಈಗ ಮತ್ತೆ ಕೊಡುವಂತ ಕೆಲಸ ಆಗುತ್ತಾ ಅಂತ?
ಖಂಡಿತ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೊಟ್ಟಿದ್ದೀನಿ ಅಂತ ಈಗ ಹೇಳ್ತಾ ಇದ್ದೀರಾ ತಾವು.
ಇಲ್ಲ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೊಟ್ಟಿರೋದು ಈಗ ಅವ್ರು ತೋರಿಸಿದ್ರಲ್ಲ,
ಅಲ್ಲ, ಅದನ್ನ ಈಗ ಮತ್ತೆ ತಲುಪಿಸ್ತೀರಾ ಅವ್ರಿಗೆ ದಾಖಲೆನ ಅಂತ?
ಅವ್ರ ಹತ್ರ ಇದೆ. ಇದು ಈ ಕ ಇದು ಇದೆಯಲ್ಲ, ಇದು ಈಗ ತೋರಿಸಿದ್ನಲ್ಲ, ಇವು ಶೋ ಇದು ತೋರ್ಸಾಯ್ತಾ, ಇದು ಇದೆಯಲ್ಲ, ಇದು ಇದು ಎಲ್ಲ ಇದು ಸರ್ಕಾರದಲ್ಲಿ ಎಲ್ಲರ ಹತ್ರನೂ ಇದೆ.
ಓಕೆ, ಅದನ್ನ ಪರಿಶೀಲಿಸ್ಲಿಕ್ಕೆ
ಮೇಡಮ್, ಅದು ಡಿ ಸಿಗಳು ಚೇಂಜ್ ಆಗಿರ್ತಾರೆ, ಮತ್ತೆ
ಎಲ್ಲ ಡಿ ಸಿಗಳು ಚೇಂಜ್ ಆಗಿರ್ತಾರೆ ಸರಿ, ಆದರೆ ಡಿ ಸಿಗಳು ಚೇಂಜ್ ಆಗ್ತಾರೆ ಅಂದ್ಬಿಟ್ಟು ನಮಗಾಗಲಿ ಗ್ರಾಮಸ್ಥರಿಗಾಗಲಿ ಮಾಹಿತಿ ಕೊಟ್ಟಿಲ್ಲ
ಗೌರ್ಮೆಂಟ್ ಸಿಸ್ಟಮಲ್ಲಿ ಇಟ್ಟೋಗಿರೋಂಥ ಗೊತ್ತಿಲ್ಲ.
ಮೇಡಮ್, ಒಂದು
ಅಂದರೆ
ಮೇಡಮ್, ಈಗ ಆ ಗ್ರಾಮ ಒಟ್ಟು ಆ ಗ್ರಾಮ ಸೇರಿದಂಗೆ ಎಷ್ಟು ಎಕರೆ ಮೇಡಮ್ ನೀವು ಇದು ಮಾಡಿರೋದು?
ಮೇಡಮ್ madam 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 ಮೇಡಮ್ ಇನ್ನೊಂದು ವಿಚಾರ ಕ್ಲಿಯರ್ ಇದೆ, ಅದೇ ಇನ್ನೊಂದು ಸತಿ ಕ್ಲಿಯರ್.
ಹ್ಞೂ
ನಿಮ್ಮ ಹೆಸರಿಗೆ ಬಂದ್ರು ಕೂಡ ಅದೇ ಕಂಟಿನ್ಯೂ ಆಗ್ತಾರೆ ಮೇಡಮ್. ಅದೇ ಅದು ನೋಡಿ.
ನಮಗೆ ಬಂದರೂ ಕೂಡ ಅವ್ರಿಗೆ ನಾವು ತೊಂದರೆ ಕೊಡಲ್ಲ.
ಹಾಂ
ಅದು ಅವ್ರಿಗೆ ಯಾವ ರೀತಿ ನಾವು ಮಾಡಿಕೊಡ್ಬೇಕೋ ಅದು ನಮಗೆ ಗ್ರಾಮಸ್ಥರಿಗೂ ನಮಗೂ ಸರ್ಕಾರದ ಮಧ್ಯಸ್ಥಿಕೆ ಇಲ್ಲದೆ ನಾವು ಅವ್ರಿಗೆ ನಾವೇನು ಮಾಡಿಕೊಡ್ಬೇಕೋ ನಾವು ಮಾಡಿಕೊಡ್ತೀವಿ.
ಹಾಂ ಸರ್ಕಾರ ಮಧ್ಯಸ್ಥಿಕೆ ಇದ್ರೆ ಮಾಡ್ಕೊಡ್ತೀರಾ?
ಮದ್ ಸರ್ಕಾರ ಮಧ್ಯಸ್ಥಿಕೆ ಬರೋದು ಅವಶ್ಯಕತೆ ಇಲ್ಲ.
ಓಕೆ, ನಿಮ್ಮ ಹೆಸರಿಗೆ ಬಂದರೆ ಹಾಂ
ನಮ್ಮ ಹೆಸ್ರಿಗೆ ಬಂದ್ರೂ ಅವ್ರಿಗೆ ನಾ ಆತಂಕ ಬರೋ ಸಂದರ್ಭ ಸೃಷ್ಟಿ ಮಾಡಲ್ಲ. ನಮಗೂ ಅರ್ಥ ಆಗತ್ತೆ ಅವ್ರದ್ದೇನು ಅಂತ. ನಮ್ಗೆ ನಿಜ ಏನು ಅಂತ ಗೊತ್ತಿಲ್ಲ ಅಲ್ಲಿ.
ಓಕೆ ಓಕೆ
ಯಥಾಸ್ಥಿತಿ ಮಾಡ್ಕೊಡ್ತೀವಿ.
ಅಂದ್ರೆ ಕಿತ್ಕೊಂಡ್ಬಿಡ್ತಾರೆ ಅಂತ ಮೇಡಮ್ ಅವರು ಜಮೀನ
ಇವತ್ತಿನ ದಿನ ಆ
ಅಲ್ಲ, ನೀವು ಯಥಾಸ್ಥಿತಿ ಮೇಂಟೈನ್ ಮಾಡ್ಕೊಡ್ತೀರಾ ಅವ್ರಿಗೆ?
ಕಿತ್ಕೊಂಡ್ಬಿಡ್ತಾರೆ ಅಂತ
ಅಂದ್ರೆ ನಿಮ್ಮ ಹೆಸರಲ್ಲಿ ಇರುತ್ತೆ
ಅಲ್ಲ, ನಿಮ್ಮ ಹೆಸರಿಗೆ
ಯಥಾಸ್ಥಿತಿ.
ನಮ್ಮ ಹೆಸ್
ಅಲ್ಲ, ನಿಮ್ಮ ಹೆಸರಿಗೆ ಬಂದರೆ
ಅವರ
ಒಂದು
ಯಥಾಸ್ಥಿತಿ ಮೇಂಟೈನ್ ಮಾಡ್ಕೊಡ್ತೀರಾ?
ಆತಂಕ ಇರೋದು ಕಿತ್ಕೊಂಡ್ಬಿಡ್ತಾರೆ ಜಮೀನ ಅಂತ.
ಅಲ್ಲಪ್ಪ, ನನಗೆ ಇವತ್ತಿನ ನಾನು ಇಷ್ಟೇ ಹೇಳ್ಬೋದು. ಯಾಕೆ ಅಲ್ಲಿ ಎಷ್ಟು ಜನ ಇದ್ದಾರೆ ಏನು ಏನು ಗೊತ್ತಿಲ್ಲ ನನಗೆ.
ಓಕೆ.
ಅದ್ರ ಬಗ್ಗೆ ನನಗೇನು ಇಲ್ಲ.
ಹ್ಞೂ
ಅದ್ರ ಅದೇನಾದ್ರು ನನಗೆ ಇವತ್ತು ಬಂದರೆ ಇಂಥವ್ರು ಇದು ಅಂತಂದರೆ ಇದು ಮುಂದಕ್ಕೆ ಹೇಗೆ ಅವ್ರು ಏನು ಮಾಡ್ತಾರೆ, ಸರ್ಕಾರದವರು ಕನ್ಸರ್ನ್ಡ್ ಆಫೀಷಿಯಲ್ಸ್ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ
ಬಟ್ ಗ್ರಾಮಸ್ಥರಿಗೆ ನನ್ನ ಕಡೆಯಿಂದ ನಾನು ಆಶ್ವಾಸನೆ ಕೊಡೋದು ಇಷ್ಟೇ, ಅವ್ರಿಗೆ ತೊಂದರೆ ಆಗೋವಂಥದ್ದು ಏನು ಮಾಡಲ್ಲ.
ಅವರ ಮನೆ ಜಮೀನನ್ನ ಅವ್ರನ್ನ
ಅವ್ರಿಗೆ ಅಲ್ಲ, ಅವ್ರ ಅವರು ಮೊದಲನೇದಾಗಿ ಅವರು ಗಿಫ್ಟ್ ಕೊಟ್ಟಿದ್ದಾರೆ ಅಂತಾರೆ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಅವ್ರು ಗಿಫ್ಟ್ ಕೊಟ್ಟಿದ್ರೆ ಅವ್ರ ಹತ್ರ ಇರುತ್ತಲ್ವ, ಅದ್ರ ಬಗ್ಗೆ ನಾನೇನು ಮಾತಾಡೋಕ್ಕೆ ಹೋಗಲ್ಲ.
ಓಕೆ
ಅವ್ರು ಗಿಫ್ಟ್ ಕೊಟ್ಟಿದ್ರೆ ನಾವು ಕಿತ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಒಂದು ಪಕ್ಷ ಆ ಥರ ಏನೂ ಇಲ್ಲದೆ ಇದ್ದರೂ ಕೂಡ ಅವ್ರಿಗೆ ತೊಂದರೆ ಅಂತೂ ಮಾಡಲ್ಲ ನಾನು.
ಅವ್ರನ್ನ ಒಕ್ಕಲೆಬ್ಸೋ ಕೆಲಸ ಆಗಲ್ಲ ಅನ್ನುವಂಥದ್ದು.
ನಾನು ಖಂಡಿತ ಅವ್ರಿಗೆ ಅಷ್ಟು ಆಶ್ವಾಸನೆ ಕೊಡ್ತೀನಿ ನಾನು.
ಓಕೆ ಓಕೆ
ಯಾಕೆ ನನಗೆ ಯಾರಿದ್ದಾರೆ ಇಲ್ಲ ಅಂತ ಗೊತ್ತಿಲ್ಲ.
ಹ್ಞೂ
ಅಲ್ಲಿ ಇನ್ನೂರು ಜನ ಅಂತಂದ್ಬಿಟ್ಟು ನಾಳೆ ಐನೂರು ಜನ ಬಂದರೆ ಅದಕ್ಕೂ ಗೊತ್ತಾಗಲ್ಲ ನಮಗೆ.
ಓಕೆ ಓಕೆ ಹಾಂ
ಸೊ ಅದರಿಂದ ನನಗೆ ಆ ಗ್ರಾಮಸ್ಥರು ನಮಗೆ ನೇರ ಸಂಕಲ್ಪ ಸಂಕಲ್ಪ ಸಂಪರ್ಕ ಇದ್ದರೆ ಯಾವ ತೊಂದರೆನೂ ಆಗ್ತಿರ್ಲಿಲ್ಲ. ಇಲ್ಲ ಡಿ ಸಿ ನಮ್ಮ ನಮಗೇನಾದರೂ ಮೊದಲು ಅವ್ರಿಗೆ ಈ ಥರ ಈ ಆತಂಕ ಬರೋ ಸಂದರ್ಭ ಸೃಷ್ಟಿ ಆಗಕ್ಕೆ ಮುಂಚೆ ಅವರು ಈ ಕಂದಾಯ ಗ್ರಾಮ ಮಾಡ್ತೀವಿ ಅಂತ ನಮಗೇನಾದರೂ ನಮ್ಮ ನಾಲೆಜಿಗೆ ತಂದಿದ್ದಿದ್ದಿದ್ರೆ ಇದು ಈ ಥರ ಆಗ್ತಾನೇ ಇರಲಿಲ್ಲ.
ಗಿಫ್ಟ್ ಕೊಟ್ಟಿರೋ ದಾಖಲೆ ಅವ್ರ ಹತ್ರ ಇದ್ದರೆ ತಾವು ಇದನ್ನ ಕೈ ಬಿಡ್ತೀರಾ ಮೇಡಮ್?
ಖಂಡಿತ ಬಿಡ್ತೀವಿ. ಅದೇ ಗಿಫ್ಟ್ ಕೊಟ್ಟಿರೋದು ಹಾಕ್ಲಿದ್ರೆ ನಾವು ಯಾತಕ್ಕಪ್ಪ ಮಾಡೋಕ್ಕೆ ಹೋಗ್ತೀವಿ. ಇಲ್ಲಿ ನಮ್ಮ ಇಲ್ಲೂ
ಓಕೆ ಓಕೆ
ಮೇಡಮ್, ಈಗ ಅವರು
ಒಳಗಡೆ
ಒಂದು ನಿಮಿಷ ಒಂದು ನಿಮಿಷ ಕ್ಲಾರಿಟಿ ಮಾಡ್ತೀನಿ ಸತೀಶ್
ಕಂದಾಯ ಕಂದಾಯ ಗ್ರಾಮ ಮಾಡಬೇಕು ಅಂತ ಹೋಗಿದ್ದಕ್ಕೆ ಇದು ಎಲ್ಲ ಇದಾಯ್ತಾ
ಹೌದು, ನಾವು ಕೊಟ್ಟಿರೋದು
ಸತೀಶ್ ಒಂದು ನಿಮಿಷ ಒಂದು ನಿಮಿಷ ಕ್ಲಾರಿಟಿ ಮಾಡೋಣ.
ಕ್ಲಿಯರ್ ಆಯ್ತು.
ಕಂದಾಯ ಗ್ರಾಮ ಮಾಡ್ತಿದ್ದಾರೆ ಅಂತ ಗೊತ್ತಾದಕ್ಕೋಸ್ಕರನೇ ನಾವು ಅರ್ಜಿ ಕೊಟ್ಟಿರೋದು. ಅವ್ರು ಕಂದಾಯ ಗ್ರಾಮ ಮಾಡಬೇಕು ಅನ್ನೋ ಉದ್ದೇಶ ಇದ್ದಿದ್ರೆ ನಮ್ಗೆ ನಮ್ಗೆ ಒಂದು ಮಾತು ತಿಳಿಸ್ಬೋದಾಗಿತ್ತು.
ಮೇಡಮ್. ಅದು ಇನ್ನೊಂದು ಪ್ರಶ್ನೆ, ಅಂದರೆ ಗಿಫ್ಟ್ ಕೊಟ್ಟರು ದಾಖಲೆ ಇದ್ದರೆ ತಾವು ಇದನ್ನು ಹೊರಗಡೆ?
ನಾವು ಕಾಯಿ ಬಿಡ್ತೀವಿ. ಅವ್ರದ್ದು ಏನಿದೆಯೋ ಗಿಫ್ಟ್ ಏನು ಕೊಟ್ಟಿರ್ತಾರೋ ಅದು ಹಳೇದು
ಓಕೆ, ಹಳೇದು ಅದೇ ಇವತ್ತಿನ ಗೊತ್ತಾಯ್ತು
ಅಷ್ಟೇ. ಅದು ಅದು ನಾವು
ಅಂದ್ರೆ ಈಗ ತಮಗೆ ಈಗ ಕಂದಾಯ ಗ್ರಾಮ ಮಾಡೋದಕ್ಕೆ ವಿರೋಧ ಇದೆ, ಅಂದ್ರೆ ಗ್ರಾಮಸ್ಥರಿಗೆ ಇರುವಂತ ವಿಚಾರ ಗ್ರಾಮಸ್ಥರು ಕಂದಾಯ ಗ್ರಾಮ
ಗ್ರಾಮಸ್ಥರಿಗೆ ನಮ್ಮ ವಿರೋಧ ಇಲ್ಲ. ಗ್ರಾಮಸ್ಥರು ಕಂದಾಯ ಗ್ರಾಮ ಮಾಡ್ತಿ ಯಾತಕ್ಕೆ ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ನನಗೆ ಮಾಹಿತಿ ಬಂತು ಹಿಂಗೆ ಕಂದಾಯ ಗ್ರಾಮ ಮಾಡ್ತಾ ಇದ್ದಾರೆ ಅಂತ, ಅದರೊಳಗಡೆ ನಮ್ಮ ಜಮೀನು ಸೇರಿಕೊಂಡಿದೆ ಅಂತ ಗೊತ್ತಾದದಕ್ಕೆ ನಾವು ಅರ್ಜಿ ಕೊಟ್ಟಿದ್ದೀವಿ. ಅವ್ರೇನಾದ್ರು ನಮಗೆ ಹೇಳಿದ್ದಿದ್ದಿದ್ರೆ ಈ ಕಂದಾಯ ಗ್ರಾಮ ಮಾಡ್ತಾ ಇದ್ದೀವಿ, ನಿಮ್ಮ ಜಾಗನೂ ಅದ್ರೊಳಗೆ ಸೇರ್ಕೊಳ್ಳುತ್ತೆ ಅಂತ ಹೇಳಿದ್ದಿದ್ರೆ ಈ ಥರ ಆತಂಕ ಬರ್ತಾ ಇರಲಿಲ್ಲ ಅಂತ.
ಮೇಡಮ್. ಈಗ ಮಿಡ್ಲ್ ಮ್ಯಾನ್ ಯಾರು ಹಾಕ್ಬೇಕು ಅಂದ್ರೆ ಅವ್ರ ಗಿಫ್ಟ್ ಕೊಟ್ಟಿರ್ದ ಅಲ್ಲಲ್ಲ, ಮಿಡ್ಲ್ ಮ್ಯಾನ್ ಈಗ ಗೌರ್ಮೆಂಟ್ ಮಿಡ್ಲ್ ಮ್ಯಾನ್ ಹಾಕ್ಬೇಕಲ್ವಾ ನಿಮ್ಮ ಮತ್ತೆ ಗ್ರಾಮ ಅವಶ್ಯಕತೆ ಇಲ್ಲ.
ಮಿಡ್ಲ್ ಮ್ಯಾನ್ ಯಾರೂ ಇಲ್ಲಪ್ಪ ನಮ್ಮ ನಮ್ಮ ಕಡೆಯಿಂದ ಯಾರೂ ಮಿಡ್ಲ್ ಮ್ಯಾನ್ ಇಲ್ಲ. ಇಲ್ಲ ಇಲ್ಲ, ಗೌರ್ಮೆಂಟ್ ಮಿಡ್ಲ್ ಮ್ಯಾನ್ ಆಗೋ ಅವಶ್ಯಕತೆಯೇ ಇಲ್ಲ.
ಅಲ್ಲ,
ಗೌರ್ಮೆಂಟ್ ಯಾಕೆ ಮಿಡ್ಲ್ ಮ್ಯಾನ್ ಆಗಬೇಕು?
ನೇರವಾಗಿ ಗ್ರಾಮಸ್ಥರನ್ನ ಸಂಪರ್ಕಿಸ್ತೀರಾ ಅಂತ.
ಗ್ರಾಮಸ್ಥರ ಹತ್ರ ಇರೋ ಡಾಕ್ಯುಮೆಂಟ್ಸ್ ಯಾರು ಚೆಕ್ ಮಾಡ್ಬೇಕು ಅಂದ್ರೆ ದುಡ್ಡು ಕೊಟ್ಟಿರೋ ಡಾಕ್ಯುಮೆಂಟ್ಸ್
ನಾವೇ ನಾವೇ ನಮಗೆ ಆ ಗ್ರಾಮಸ್ಥರು ನಾವು ಮಾತಾಡಿದ್ರೆ ಅಲ್ಲಲ್ಲೇ ಸರಿ ಹೋಗುತ್ತೆ. ಅವ್ರಿಗೆ ನಮ್ಮ ಕಡೆಯಿಂದ ಆಶ್ವಾಸನೆ, ಅವ್ರಿಗೇನೋ ಒಂದು ಸ್ವಲ್ಪ ಆತಂಕ ಇದೆ.
ಈಗ ಮೇಡಮ್ ಎರಡು ಮೂರು ತಲೆಮಾರು ಆಗಿರ್ತದೆ. ಹಾಂ,
ಆ ಆತಂಕ ನಾವು ಇದು ನಿಮ್ಮ ನಿಮ್ಮೆಲ್ಲರ ಮುಖಾಂತರ ಹೇಳ್ತಾ ಇದ್ದೀನಿ.
ತಾವೇನಾದ್ರು ಗ್ರಾಮಸ್ಥರಿಗೆ ಹೋಗೋ ಅಲ್ಲಲ್ಲ, ತಾವು ಗ್ರಾಮಕ್ಕೆ ಹೋಗೋ ಪ್ರಯತ್ನ ಮಾಡ್ತೀರಾ? ಯಾಕಂದ್ರೆ
ಸದ್ಯಕ್ಕೆ ಏನೋ ನಾನು ಇಷ್ಟು ಆಶ್ವಾಸನೆ ಕೊಟ್ಟಿದ್ದೀನಿ.
ಅಲ್ಲ ಮೇಡಮ್, ಈಗ ಪ್ರಶ್ನೆ ಗ್ರಾಮಸ್ಥರಿಗೆ ತಮ್ಮನ್ನ ಭೇಟಿ ಮಾಡಬೇಕು, ಆ ದಾಖಲೆಗಳನ್ನ ಒದಗಿಸ್ಬೇಕು, ಯಾರನ್ನ ಭೇಟಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಅದು ಗ್ರಾಮಸ್ಥರು.
ಇಲ್ಲಿ ನಮ್ಮ ಆಫ್ ನಮ್ಮ ಆಫೀಸಿಗೆ ಬಂದರೆ ಆಯ್ತು, ನಮ್ಮ ಆಫೀಸಿಗೆ ಬಂದರೆ ಆಯಿತು. ನಾನು ಅವಶ್ಯಕತೆ ಬಿದ್ದರೆ ಅವ್ರನ್ನ ಮೀಟ್ ಮಾಡೋಕ್ಕೆ ನನಗೆ ಯಾವ ಅಭ್ಯಂತರನೂ ಇಲ್ಲ. ಖಂಡಿತ ಅವರು ನೋ ನಾವು Chamarajanagar ಕ್ಕೆ ಹೋಗು, ನಾನು ಹೋಗು ತುಂಬ ವರ್ಷ ಆಯಿತು. ಅವರು ಚಾಮರಾಜೇಶ್ವರ ದೇವಸ್ಥಾನದವರು ಕ ಹೇಳ್ತಾ ಇದ್ದಾರೆ ಬನ್ನಿ ಬನ್ನಿ ಅಂತ, ಹೋಗಿಲ್ಲ. ಅದೇ ಒಂದು ಇದ್ರೊಳಗಡೆ ಅವ್ರನ್ನ ಮೀಟ್ ಮಾಡೋಕ್ಕೂ ತೊಂದರೆ ಇಲ್ಲ.
ಮೇಡಮ್, ದಾಖಲೆಗಳು ಇಲ್ಲದ ಪ್ರಾಪರ್ಟಿ
ಮೇಡಮ್
ಆದರೆ ಯಾರು ಅಂತ ಗೊತ್ತಿಲ್ಲ ನನಗೆ. ನಮ್ಮದು ನಮ್ಮದು ಪ್ರಾಬ್ಲಮ್ ಏನಾಗಿದೆ ಅಂದರೆ, ಯಾರಿಲ್ಲ ಅಲ್ಲಿ, ಯಾರು ಗ್ರಾಮಸ್ಥರು ಯಾರು ಏನೂ ನಮಗೆ ಗೊತ್ತಿಲ್ಲ.
ಮೇಡಮ್ ಈಗ ಮೇಡಮ್ ಈಗ ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ
ಅವ್ರು ಬರೀ ಅಲ್ಲಿ ಹೋಗಿ ಹೇಳಿದ್ದಾರೆ ವಿನ ಅದು ಸರ್ಕಾರಕ್ಕೂ ಅವ್ರಿಗೂ ಮಧ್ಯದಲ್ಲಿ ಏನಾಗಿದೆ ಅಂತ ನಮ್ಗೆ ಯಾವ
ಮೇಡಮ್, ಈಗ ದಾಖಲೆಗಳಿಲ್ಲ
ಮೇಡಮ್ ಈಗ ಮೇಡಮ್ ಈಗ
ಗೊತ್ತಿಲ್ಲ.
ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಏನ್ ಮಾಡೋದು ಒಟ್ಟು ಅಂದಾಜು ಎಷ್ಟು ಎಕರೆ ಇರ್ಬೇಕು?
ನೀವು ಅಲ್ಲ, ಈಗ ಸರ್ಕಾರ ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ಏನ್ ಮಾಡೋದು ಮೇಡಮ್? ಅವ್ರ ಹತ್ರ they don't have any documents.
ಅವ್ರಿಲ್ಲ ಅಂತ ಬರಲಿ, ಆಮೇಲೆ ನೋಡೋಣ.
ಮೇಡಮ್ ಈಗ ನೀವು ಹೇಳ.
ಈಗ ನಾನು ಅದು ಏನಿದೆ ಇಲ್ಲ ಅಂತ ನಂಗೆ ಗೊತ್ತಿಲ್ಲ. ಈಗ ಏನೂ ನಮಗೆ ನಮ್ಮ ಹತ್ರ ಇರೋ ಪೇಪರ್ಸ್ ಮಾತ್ರ ನನಗೆ ಗೊತ್ತಿದೆ, ಅವ್ರ ಹತ್ರ ಏನಿದೆ ಏನಿಲ್ಲ ನಮ್ಗೆ ಗೊತ್ತಿಲ್ಲ.
ಮೇಡಮ್, ಅವ್ರ ಗ್ರಾಮಸ್ಥರು ಏನಾದ್ರು ಇಲ್ಲಿ ಅರಮನೆಗೆ ತಂದು ಕೊಡ್ಬೋದಾ ಡಾಕ್ಯುಮೆಂಟ್ಸ್?
ಕೊಡ್ಬೋದು, ಖಂಡಿತ ಕೊಡ್ಬೋದು. ನಮ್ಮ ಆಫೀಸ್ ಯಾ ಎಲ್ಲರೂ ಬೇರೆಯವರೆಲ್ಲ ಬಂದು ತಂದು ಕೊಡ್ತಾರೆ, ಅವ್ರು ಯಾತಕ್ಕೆ ಬರಬೇಡಿ ಅಂತ ಹೇಳ್ತೀವಿ.
ಓಕೆ, ಅಲ್ಲ ಅದನ್ನ ಯಾಕಂದ್ರೆ ಅವ್ರಿಗೆ ಒಂದು ಕ್ಲಾರಿಟಿ ಬರಲಿ ಪಾಪ ಜನಕ್ಕೆ.
ಖಂಡಿತ ಖಂಡಿತ ಅವ್ರಿಗೇನಾದ್ರು ಇದ್ದರೆ, ಏನಾದ್ರು ದಾಖಲಾತಿ ಇದ್ದರೆ, ಏನಿದ್ರು ಅವ್ರು ಯಾವಾಗ ಬೇಕಾದರೂ ಇಲ್ಲಿ ಬರ್ಬೋದು. ಆದರೆ ಅವ್ರು ಆತಂಕ ಪಟ್ಕೊಂಡು ಬರೋ ಅಂಥ ಅವಶ್ಯಕತೆ ಇಲ್ಲ.